ಎಲ್ರಿಗೂ ನಮಸ್ಕಾರ. ಇಂದು Hubli-Dharwad ಸ್ಮಾರ್ಟ್ ಸಿಟಿ ಅನುದಾನದ ಅಡಿಯಲ್ಲಿ ಹಳೆ ಬಸ್ ನಿಲ್ದಾಣ ಅಭಿವೃದ್ಧಿ ಕಾಮಗಾರಿಯ ಯೋಜನೆ ಲೋಕಾರ್ಪಣೆ ಈ ಕಾರ್ಯಕ್ರಮದ ಘನ ಉಪಸ್ಥಿತರು, ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ, ಎಲ್ಲ ಹಿರಿಯರಿಗೆ, ಎಲ್ಲ ಸಾರ್ವಜನಿಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿ ನಮಸ್ಕಾರ.
ಕಾರ್ಯಕ್ರಮದ ಶುಭಾರಂಭಗೊಳ್ತಾ ಇರುವಂತದ್ದು ಜ್ಯೋತಿಯನ್ನ ಪ್ರಜ್ವಲಿಸುವುದರ ಮುಖೇನವಾಗಿ. ಸಾಕ್ಷಿಯಾಗಿ ನಮ್ಮ ನೂತನ ಬಸ್ ನಿಲ್ದಾಣ ಲೋಕಾರ್ಪಣೆಗೊಳ್ತಾ ಇರುವಂತದ್ದು. ಎಲ್ಲ ಕಾಮಗಾರಿಗಳನ್ನು ಒಳಗೊಂಡಂತ ಅಂಕಿ ಅಂಶಗಳ ಸಮೇತವಾದಂತಹ ಪುಸ್ತಕವನ್ನ ಈ ಸಂದರ್ಭದಲ್ಲಿ ಲೋಕಾರ್ಪಣೆಗೊಳಿಸಲಾಗ್ತಾ ಇದೆ. ಪ್ರೀತಿಯ ಅಭಿಮಾನದ ಚಪ್ಪಾಳೆ, ಅನುದಾನದಷ್ಟೇ ಚಪ್ಪಾಳೆ ಬಂದ್ರು ಇನ್ನೂ ಆನಂದ ಆಗುತ್ತೆ ಬಂಧುಗಳೇ.
ಅಧಿಕಾರಿಗಳನ್ನು ಕರೆಸಿ ಇವತ್ತು ಒಂದು ಒಳ್ಳೆ ರೀತಿಯಾದಂತಹ ಸುಸಜ್ಜಿತ ಕಟ್ಟಡ ಉದ್ಘಾಟನೆ ನೆರವೇರಿಸಿದ್ದೇವೆ. ಇದನ್ನು ಸಂಪೂರ್ಣವಾಗಿ ಸದುಪಯೋಗ ಆಗಲಿ. ಅನೇಕರು ನಿನ್ನೆ ಉದ್ಘಾಟನೆ ಹಾಕಿದ ಅಂತ ಸಂದರ್ಭದಲ್ಲಿ ಗ್ರಾಹಕರು ಕೂಡ ಏನು ಬಸ್ನಾಗ ಹತ್ತಿ ಅಡ್ಡಾಡೋರ್ತಾರೆ, ಅವರೆಲ್ಲರಿಗೂ ಕೂಡ ಒಂದು ಮನವಿಯನ್ನು ಕೂಡ ನನಗೆ ಮಾಡಿದ್ರು.
ಇಷ್ಟೊಂದು ಎಲ್ಲೋ ಒಂದು ಕಡೆ ಮೊನ್ನೆ ನೋಡಿದೆ ನಾನು, 12 ತಾಸುಗಳ ಕಾಲ for 12 hours continuously there was a traffic jam ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿ. ಹಾಗಾಗಿ ಭಾರತ ಬಹಳ ದೊಡ್ಡ ಒಂದು ಗ್ರೋತ್ ಸೆಂಟರ್ ಆಗಿ ಇವತ್ತು ಜಗತ್ತಿನಲ್ಲಿ ಬೆಳೀತಾ ಇದೆ. ಇನ್ವೆಸ್ಟ್ಮೆಂಟು ನಮ್ಮದು ಜಾಸ್ತಿ ಆಗ್ತಾ ಇದೆ.
ಭಾರತ ದೇಶದೊಳಗೆ ಈ ಇನ್ವೆಸ್ಟ್.
ತಂಗಿನ ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. pralhadjoshi ಸಾಹೇಬರು ಹೇಳಿರ್ತಕ್ಕಂಥದ್ರಲ್ಲಿ ನಂದು ಕನ್ಸೆಂಟ್ ಇದೆ. ಯಾಕಂದ್ರೆ ಎಲ್ಲೇ ಒಂದು ಅಭಿವೃದ್ಧಿ ಅಂತ ಬಂದಂತ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ನಾವು ಕೆಲಸ ಮಾಡಬೇಕು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ಏನು ನಾವು ಈ ಅರ್ಬನ್ ಸಿಟಿ ಬಗ್ಗೆ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನಾನಕ್ಕೆ ಅದು ಒಪ್ತೇನೆ. ಯಾಕಂದ್ರೆ ಬೆಂಗಳೂರು ಇರ್ತಕ್ಕಂಥದ್ದು ಇವತ್ತು ಸುಮಾರು 20% of Karnataka population is based in Bangalore today. Likewise, if you see ಎಲ್ಲ ನಮ್ಮ ಇವೇನು ಟೂ ಟೈರ್ ಸಿಟೀಸ್ಗಳು ಅಂತ ನಾವು ಹೇಳ್ತೀವಿ, ಈ ಫ್ಯೂಚರಿಸ್ಟಿಕ್ ಸಿಟಿ ಆಗಿರ್ತಕ್ಕಂಥ Hubli-Dharwad ಆಗಿರ್ಬೋದು, ಬೆಲ್ಗಾಮ್ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಈ ಥರ ಹಲವಾರು ಜಿಲ್ಲೆಗಳು ಮುಂದೆ ಭವಿಷ್ಯದ ಸಿಟಿಗಳು ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಂಗಾಗಿ ಮುಂದಿನ ಯೋಚನೆ ಇರಬೇಕು, ಅದಕ್ಕಾದಂಥ ಮಾನದಂಡಗಳು ರಾಜ್ಯ ಸರ್ಕಾರ ತಗೋಬೇಕು ಅಂತ ಹೇಳಿರ್ತಕ್ಕಂಥ ಮಾತು ನಾನು ಅದಕ್ಕೆ ಸಹಮತವನ್ನಾಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದರಾಗಿ ಇಲ್ಲಿ ಸ್ಮಾರ್ಟ್ ಸಿಟಿಗೆ ಕಡ್ಡಾಯವಾಗಿ ರಫ್ಲಿ because of state and central government we contribute round 200 crores sir. I would make rather request your kind good self and as well as let state government and central government take a call. ನಮಗೆ ಇವತ್ತು 200 ಕೋಟಿ ಕೊಡ್ತಕ್ಕಂಥದನ್ನ ನಮಗೆ ಒಂದೇ ಸಾರಿ ಒಂದು 2000 ಕೋಟಿ ಕೊಟ್ಬಿಡಿ 10 ವರ್ಷದ್ದು ಅಲ್ಲ, ಒಂದು ಪ್ರಯತ್ನ ಮಾಡ್ಬೇಕು. ಅಂದ್ರೆ ನೀವು 2000 ಕೋಟಿ ನಮಗೆ 10 ವರ್ಷ ಸಿಕ್ಕರೆ ವ್ಯಾಲ್ಯೂ ಇರೋದಿಲ್ಲ, ಇವತ್ತು ಸಿಕ್ಕರೆ ವ್ಯಾಲ್ಯೂ ಇರ್ತತೆ. ಯಾಕಂದ್ರೆ at least we can do a proper development. ಒಂದು ಆಮೇಲೆ ಡೆವಲಪ್ಮೆಂಟ್ಗಳ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಒಂದು if you leave to corporation ಆಗಿರಲಿ, ಪೊಲಿಟಿಕಲ್ ಬಾಡೀಸ್ ಕೂಡ ಬಿಡಬಾರದು. ಒಂದು ಸಮಗ್ರವಾಗಿರ್ತಕ್ಕಂಥ ಯಾವುದೋ ಒಂದು ಏಜೆನ್ಸಿ ಬರಬೇಕು, ಏಜೆನ್ಸಿನೇ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಆಗ್ಬೇಕು ಅನ್ನೋದು ನನ್ನ ವಾದ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ನಾನು ಸ್ಮಾರ್ಟ್ ಸಿಟಿ ಅವರಲ್ಲೂ ಅಧಿಕಾರಿಗಳಿದ್ದಾರೆ. I not trying to show finger at you, but as an officer ಮೊದಲನೇ ಕರ್ತವ್ಯ ಏನಿರ್ತದೆ ಅಂತಂದ್ರೆ, ಯಾರು ಗಟ್ರಲ್ಲಿ ಬದುಕ್ತಾರೆ ಅವ್ರ ಜೀವನ ಒಳ್ಳೇದ್ ಮಾಡ್ತಕ್ಕಂಥದ್ದು ಸ್ಮಾರ್ಟ್ ಸಿಟಿ. ಪಾರ್ಕು, ಬಿಲ್ಡಿಂಗು ಅವೆಲ್ಲ ಎರಡನೇದು. I am not against it, but ಆದ್ರೆ ನಮ್ಮ ಗುರಿ, ನಮ್ಮ ಉದ್ದೇಶ ಎಲ್ಲಿವರೆಗೆ ಯಾರು oldest residents of this place ಯಾರಿದ್ದಾರೆ ಅವ್ರನ್ನ ಗುರುತಿಸಿ ನಾವು ಪ್ಲಾನ್ ಮಾಡ್ತಕ್ಕಂಥದ್ದು ಆಗ್ಬೇಕು. ಇದರಲ್ಲಿ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಜಾಸ್ತಿ ದುಡ್ಡು ಬೇಕು, ನಿನ್ ಕಾನ್ಸ್ಟಿಟ್ಯೂನ್ಸಿಗೆ ಜಾಸ್ತಿ ದುಡ್ಡು ಬೇಕು ಅನ್ನೋದು ಈ ನಮ್ಮ ಏನು ವ್ಯವಸ್ಥೆಗಳಲ್ಲಿ ಇದು ಹೊರಗೆ ಹೋಗ್ಬೇಕು ಅಂತಂದ್ರೆ I personally feel sir, and since you have taken initiative, ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತೀನಿ, ತಾವು ಕೂಡ ಕೇಂದ್ರದಲ್ಲಿ ಮಾತನಾಡಿ. ಇದೇನು ನಮಗೆ ವರ್ಷ ವರ್ಷ 200 ಕೋಟಿಯನ್ನು ಕೊಡ್ತಿದ್ರೆ ಅದು 10 ವರ್ಷದ ದುಡ್ಡು ಇದೇ ಸಾಲ ಅಥವಾ ಬರೋ ವರ್ಷ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.